ಅಲ್ಲ ಕಣೆ ಮನೆಯ ಹುಷಾರಾಯ್ತ ನಿನ್ ಗಂಡ ಸುಮ್ಕಿರು. ಎಂತೆಂತವ್ರು ಏನೇನೋ ಕಿತ್ಕೊಂಬಂದವ್ರಂತೆ. ಈ ಕ್ಯಾನ್ಸರ್ ಯಾವ ರೋಗ? ಹ್ಮ್ ಒಬ್ರು ಹುಷಾರಾಯ್ತಂತ ಸುಖ ಸುಮ್ಕಿರು, ಕೊನೆ ಸ್ಟೇಜ್ ಆದ್ರು ಹುಷಾರಾಕವ್ರೆ ಅನ್ನೋದು ನಾನು ಕೇಳಿನು. ದೇವ್ರ ಭಗವಂತ ಒಳ್ಳೇದ್ ಮಾಡೇ ಮಾಡ್ತಾನೆ ಸುಮ್ಕಿರವ.
ಹೆಂಗ ಮಾಮ ಹೆಂಗ ಮಾಮ ಹುಷಾರಾಗ್ತಾನೆ ಅಂತ ಇಟ್ಕೊಳ್ಳಿ. ಹಾ ಹೆಂಗ್ ಇಟ್ಕೊಳ್ಳಿ ಹೇಳಿ. ಹಾ ಒಂದಿನ ಕಾರು ಆ ಮಗಳು ತಂಗಿ ಅಂತ ಒಂದಿನ ಪ್ರೀತಿ ತೋರ್ಸೋಣ, ಅದೇನೋ ಒಂಥರ ಪಾಪ ಕೂಡ ತುಂಬ್ದಾಗ ಭಗವಂತ ಹೆಂಗ್ ಕರ್ಕೊಂಡ್ಬಿಡ್ತಾನ ಅಂತ ಹೇಳಿ. ಹಾ ನನ್ಗಿದೇನಿಲ್ಲ, ನನ್ನ ಮಗಳಿಗೂ ನೆಮ್ಮದಿ ಕೊಡ್ಲಿಲ್ಲ, ನನ್ನ ನನ್ನ ಅಮ್ಮಿಗೂ ನೆಮ್ಮದಿ ಕೊಡ್ಲಿಲ್ಲ. ಪಾಪ ಹೆಣ್ಮಗ ಮದ್ವೆ ಆಗೈತಿ, ನಾನು ಹೋಗಕ್ಕೂ ಬಿಡಕ್ಕಿಲ್ಲ, ಒಂದ ಊರಾಕೈತಿ. ಹಾ ಅವನು ಹೋಗಿ ನೋಡ್ಕೊ ಬರಕಿಲ್ಲ. ಹಿಂಗಾದ್ರೆ ಹೆಂಗ ಮಾಮ?
ನಿಮ್ಮ ಮಾಮ ಬತ್ತಂತ ರೆಡ್ಡಿ ಮಾಮ ನೆನೆ ವಿಚಾರ ತಿಳಿಸಿ ಹಾಸ್ಪಿಟಲ್ ಕರ್ಕ ಬಂದಲ್ಲಿ ಇರು ರಾತ್ರಿ ಆಗೈತಿ, ಈಗೇನ್ ಬರೋದು? ಆಯಮ್ಮನ ನಿಮ್ಮ ಅತ್ತೆನೂ ಯಾರು ಇಲ್ಲ, ರಾತ್ರಿ ಹೊತ್ತು ಕರ್ಕೋಗೋರು ಅಂತ ಕುಣಿತಿದ್ಲಂತೆ. ಹಾ ಅವಳು ರಾತ್ರಿ ಬಂದ್ಲಂತೆ ಅಟಿ ತಕ ಅದೆಲ್ಲ ಸುತ್ತಕ್ ಹೋಗಿದ್ಲಂತೆ ಮುಗಿನ ಕರ್ಕೊಂಡು. ಹ್ಮ್ ರಾತ್ರಿ ಒಂಬತ್ ಗಂಟೆಗೆ ಬಂದಂತ ಅವಾಗ ವಿಚಾರ ಗೊತ್ತಾಗೈತಿ. ಇನ್ನೇನ್ ಬತ್ತಾಳ ಬೆಳ್ ಬೆಳಗ್ಗೆ ಈ ಒಂದ್ ಒಂಬತ್ ಗಂಟೆಗೆ ಬತ್ತಾಳ. ಮ ಸುಮ್ಕಿರು, ಏನೋ ಆಗಕ್ಕಿಲ್ಲ. ಹ್ಞೂ ನಿಮ್ಮಪ್ಪ ನಿಮ್ಮ ಅವ್ವಂಗೂ ತಿಳ್ಸೋಣ ಅಂತ ಕಣ ನಿಮ್ಮ ಮಾಮ ಬರ್ತಾರ ಸುಮ್ಕಿರು.
ಬೇಡ ಮಾಮ, ಅವರೆಲ್ಲ ಬರೋದ್ ಬೇಡ. ಹ್ಮ್ ಮಗಳ ಪರಿಸ್ಥಿತಿ ಹಿಂಗ ಆಗೈತಿ ಅಂತ ನೋಡಿ ಅವ್ರು ಕೊರಗದ್ ಬೇಡ. ನಮ್ಮಪ್ಪ ನಮ್ಮವ್ವ ಆವಾಗ್ಲೇ ಬರ್ಲಿಲ್ಲ, ಮಕ್ಳು ಬಾಣ್ತನಕ್ಕೂ ಬರ್ಲಿಲ್ಲ, ಇವಾಗ ಏನ್ ಬರ್ತಾರಂತ ಬೇಡ. ಹ್ಮ್ ಯಾವ್ದು ಬೇಡ.
ಏ ಮಗ ನೀ ತಿಳ್ಕಂದ್ರು ತಪ್ಪೈತಿ. ಹ್ಞೂ ರೆಡ್ಡಿಗ ಫೋನ್ ಹಚ್ಚಿ ದಿನ ಕೇಳ್ಕೊಂಡವ್ರೆ ಸುಮ್ಕಿರು. ಹ್ಞೂ ನನ್ ಮಗಳು ಹುಷಾರಾಗೋಳ, ಚೆನ್ನಾಗವಳ, ಅವ್ರ ಗಂಡ ಚೆನ್ನಾಗ್ ನೋಡ್ಕಂತಾರೆ, ಹಿಂಗ ಹಿಂಗ ಅವ್ರ ಗಂಡ ಮನೆಯವ್ರು ಅತ್ತೆ ಮನೆಯವ್ರು ಹಿಂಗ ಅಂತ ಗೊತ್ತಾಗಿತ್ತ. ಅಯ್ಯೋ ಹಂಗ್ ಮಾಡ್ತಾರೆ ಏನೋ ಬಿಡ್ತಾರೆ, ನಾವು ಬಂದು ಸುಮ್ನೆ ಯಾಕೆ ನಾವು ಕೊಡ್ಬೇಕು, ನಾವು ಬಡವರು ಅಂತ ಗೊತ್ತಾದ್ರೆ ಏನ ನಾವು ಕೊಡ್ತಾರೆ ನನ್ ಮಕ್ಳಿಗೆ ಅಂತ ಬರ್ಲಿಲ್ವ ಅಂತ ಕಂಡು ಸುಮ್ಕಿರವ ಬರ್ತಾರೆ.
ನೇಹಾ ನೇಹಾ ಎದು ಕಲ್ತಿ ಏನ್ ಆಗಕ್ಕಿಲ್ಲ ಸುಮ್ಕಿರು. ಹ್ಮ್ ನಾನೇ ಗಾಡಿ ಓಡಿಸ್ಕೊಂಡ್ ಬಂದಿ ಕಣ್ರಿ. ಹ್ಮ್ ನೀನ್ ಹಿಂಗಂದ ಅದಕ್ಕೆ ಇರು ಒಂಬತ್ತು ಕಿಲೋಮೀಟರ್ ಅಲ್ವಾ ಅಂದ್ಬಿಟ್ಟು ನಾನೇ ತಂದಿ ನೋಡ.
ಅಲ್ಲ ಕಣೆ ಲಕ್ಷ್ಮಿ, ಮನೆಯಾಗ ಸಾವ್ಕಾರ ಸಾವ್ಕಾರ ನಿಂತಿ ಆ ಎಲ್ಲ ಅವ್ರ ಬಾಣ್ತನ ಮಾಡಿದ್ಬಿಟ್ಟು ಹಿಂಗ್ ಬಂದಿಯಲ್ಲ, ಅವ್ರ ಏನು ಅನ್ನಕ್ಕಿಲ್ಲೇನ? ನೀರು ಇದ ಮೊಗಿಗ ಮೊಗಿನ್ ಬೇಸ್ ನೋಡ್ಕೊಂಡ ಅಯ್ಯೋ ಅವ್ರ ಬಿಟ್ಟಾರೇನೆ ಸುಮ್ಕ.
ಅಯ್ಯೋ ಎಲ್ಲಾನು ಮಾಡಿ ಪಾತಿನ್ ಬಿಟ್ಟು ಬಂದಿನಿ. ಹಾ ಪಾತಿಗೆ ಹೇಳಿ ಒಂದ್ ಹತ್ತು ನಿಮಿಷ ನೋಡ್ಕಮ್ಮಿ ಅಂತಂದೆ. ಹ್ಞೂ ಸರಿ ಕಣಕ ಇರ್ತೀನಿ ಹೋಗ್ ಬರೋಗು ಅಂತಂದವಳು. ಅವಳು ಇನ್ನ ಚೆನ್ನಾಗ್ ಮಾಡ್ತಾಳ ಬಾಣ್ತನ ಅಂದ್ರ ಸುಮ್ಕಿರು. ಹ್ಞೂ ಅವಳೇ ನೋಡ್ಕತಾಳ. ಹಾ ಸಂಜೆವರೆಗೂ ಇರ್ತಾಳ, ಮಧ್ಯಾಹ್ನದವರೆಗೂ ನಾನ್ ಮಧ್ಯಾಹ್ನದವರೆಗೂ ಇದ್ದು ಹೋಯ್ತೀನಿ. ಏನೇ ಅಮ್ಮ ಮಗ ನೋಡಿ ಹೆಂಗಳಕತೈತಿ. ಆ ಹೆಣ್ಮಗಿಗ ಇಡ್ಲಿ ಪಡ್ಲಿ ತರ್ತಿರಿಸ್ತೇ ಇಲ್ವಾ? ಹಾ ಕೊಡು, ನಮ್ಮ ಮಟ್ಟಿಗೆ ಕರ್ಕೊಂಡು ಹೋಗಿರ್ತೀನಿ. ಹಾ ಒಂದ್ ವಾರ ಕರ್ಕೊಂಡ್ ಬಂದು ಬಿಡ್ತೀನಿ. ಹ್ಞೂ ನೀನ್ ಹಾಸ್ಪಿಟ್ಲ್ ಕೈಯಿಂದ ಮನ್ಯಾಗ ಬಂದ್ಮೇಲೆ ಕರ್ಕೊಂಡ್ ಬರ್ತೀನಿ, ಕೊಡು ಮಗಿನ. ಏ ಪಿಳ್ಳೆ, ನೀನು ನೀರು ಇದ್ದೋಳ್ ನಾನು ಕಂದ. ಹ್ಞೂ ಎಮ್ಮ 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 ಅಂತ. ಹಾ ಮೂರ್ ತಿಂಗಳು ನನ್ ಮೊಡ್ಲಾಗ ಬೆಳೆದಿದ್ದು, ಎರಡ್ ತಿಂಗಳು ನೀನು. ಹಾ ನಿಮ್ಮ ಅಪ್ಪನ ನಿಮ್ಮ ಅಜ್ಜಿನ ಜೈಲಕ್ ಹೋದಾಗ ಬಾ. ಹಾ ಎಮ್ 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 ಅಂತ ಅವಳು ಅಳ್ತಾಳೆ ಅಂದ್ಬಿಟ್ಟು ಈಕಿನ ನೋಡ್ಕೊಂಡ್ ಕೂತಾಳೆ. ಬಾ ಅಳ್ಬೇಡ, ಸಮಾಧಾನ ಮಾಡ್ಕ. ಹಟ್ಟಿಯ ಕರ್ಕೊಯ್ತೀನಿ. ಹಟ್ಟಿಯಾಕ ರಾಕೇಶ್ ಮಾಮ ಎಲ್ಲ ಇದಾರ. ಹ್ಞೂ ನೋಡ್ಕೊಂತಾರ ಸುಮ್ಕಿರು. ಹ್ಞೂ ರಾಕೇಶ್ ಚಿಕ್ಕಪ್ಪ, ಚಿಕ್ಕಪ್ಪ ಆಗ್ಬೇಕು ಏನಾಗ್ಬೇಕು? ಹಾ ರಾಕೇಶ್ ಅಣ್ಣ ಆಯ್ತಾನ ಅಣ್ಣ. ಹಾ ರಾಕೇಶ್ ಅಣ್ಣ ಎಲ್ಲಾರು ಇದಾರ, ಬಾ ಆಟ ಆಡುವಂತೆ. ಅವನಂತೂ ಹುಡುಗಿರು ಗಂಡು ಹುಡುಗರು ಚಿಕ್ಕ ಹುಡುಗರು ಅಂದ್ರೆ ಮಕ್ಳು ಅಂದ್ರೆ ಬಹಳ ಇಷ್ಟ. ಹ್ಮ್ ಗಂಡು ಹುಡುಗರು ಚಿಕ್ಕ ಹೆಣ್ಣು ಹುಡುಗರು ಅನ್ನೋದೇನಿಲ್ಲ, ಮಕ್ಳು ಅಂದ್ರೆ ಬಹಳ ಇಷ್ಟ. ಬಾ ಕರ್ಕೊಯ್ತೀನಿ.
ಲೋ ಚೂರು ಚಿಕ್ಕ ಚೂರು ಚಿಕ್ಕ ಡಾಕ್ಟ್ರ್ ಏನಂದ್ರಲ್ಲ, ರಾತ್ರಿಯಿಂದ ಏನು ಅನ್ಲಿಲ್ವೇ? ಅಯ್ಯೋ ನನ್ನ ಅಯ್ಯೋ ಮಗ ಹೆಂಗವನಲ್ಲ, ನನ್ಗಂತೂ ಬಹಳ ಹೊಟ್ಟೆ ಉರಿತೈತಿಕಲ್ಲ, ಏನಾಯ್ತಲ್ಲ?
ಏನಾಯ್ತು ಅಂತ ಬೇರೆ ಕೇಳಕ್ ಬಂದವಳ ಮತ್ತೆ. ಹಾ ಎಲ್ಲ ಮಾಡೋದ್ ಮಾಡ್ಬಿಟ್ಟು ತನಗೂ ತನ್ನ ಮಗಳಂದ್ರೆ ಇಷ್ಟ ಇಲ್ಲ, ಮಗಂಗೂ ಮಗಳನ್ನ ಇಷ್ಟ ಪಡ್ಬೇಡ ಅಂತ ಹೇಳ್ಕೊಟ್ಟು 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 ದರಿದ್ರ ಬುದ್ಧಿಯ ನೋಡು. ಪಾಪದ ಕೂಡ ಹೆಂಗ್ ತುಂಬೈತಿ ನಿನ್ ಮಗಂಗ ಅಂತ ಹೇಳಿ. ಹಾ ಅವ್ನ್ಗೇನೋ ತುಂಬುತ್ತೆ ಕಣವ, ಅನ್ಭವಿಸೋರ್ ನಾವು. ಹಾ ಮನ್ಯಾಗ ಹೆಂಡ್ತಿರಾಗ್ ಬಂದಿ ಅನ್ಭವಿಸೋರ್ ನಾವು. ನೋಡು ಎಂತ ಪಾಪ ಬಂತು ನಮ್ಗೆ. ಆ ಹೆಣ್ಮಗಿನ ಎತ್ತಲ್ದಂಗ ಮಾಡ್ದಂಗ ಅವನ್ನೇ ಸಿಗಾಕಂಡ್ ಸಿಗಾಕಂಡ್ ಸಿಗಾಕಂಡು. ಹಾ ಆಗ ನೋಡಿದ್ರ ಆ ಮಗನ್ನ ಇಷ್ಟ ಪಟ್ಕೊಂಡು ಮಗಳನ್ ದೂರ ಮಾಡ್ದೆ. ಈಗ ನೋಡಿದ್ರ ಆ ಮೊಮ್ಮಗನ್ ಇಷ್ಟ ಪಟ್ಕೊಂಡು ಮೊಮ್ಮಗನ್ ದೂರ ಮಾಡ್ತಿ. ಇಂತ ಮಾಡಿದ್ರೆ ನಿನ್ಗೂ ಬರಬಾರ ಬರುತ್ತೆ ನೋಡ್ತಿರು. ಹೊಸಿ ಹೊಟ್ಟೆ ಉರಿಯಕತ್ತಿಲ್ಲ ನನ್ಗೆ. ಆ ಹೆಣ್ಮಗಿನ ಕರ್ಸು.
ನಾನ್ ಯಾವ್ದೇ ಕಾರಣಕ್ಕೂ ಮನೆ ಬಾಗ್ಲಕ್ ಅವಳು ಕರ್ಸಕಿಲ್ಲ. ಹಾ ಹಾಸ್ಪಿಟ್ಲ್ಕ್ ಬರು ಕೂಡ್ದು ಆಕಿ ಎದಕ್ ಬರ್ತಾಳ, ಎದಕ್ ಬರ್ಬೇಕಾಗೈತಿ? ಹಾ ಬರ್ಬಾರ್ದಾಕಿ. ಹಾ ಅವಳ ನೇರಳು ನೋಡಿದ್ರು ನಮ್ಗ ವಿಲ್ವಿಲ ಅನ್ನಂಗ ಆಗುತ್ತ. ಆಕಿ ಬರ್ಬಾರ್ದು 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 ಅಷ್ಟೇ.
ಅರ್ಚನಮ್ಮ ಹಿಂಗಂದ್ರ ಆದದ? ಹಾ ಕರ್ಸು. ಹ್ಞೂ ತಂಗಿ ಅಲ್ಲ ಬಾ ಒಂಚೂರು ಇವಾಗ ಅಣ್ಣ ತಂಗಿ ಒಂದಾಯ್ತಾರ. ಹ್ಞೂ ಇಂಥ ಕಷ್ಟ ಆದಾಗ್ಲಿ ಅಣ್ಣ ತಂಗಿ ಒಂದಾಗೋದು ಕರ್ಸು. ಹ್ಞೂ ಹಿಂಗೆಲ್ಲ ಮಾತಾಡ್ಬಾರ್ದು ಕಣಮ್ಮ ನೀನು ಹಿರಿಯಾಕಿ ಇತ್ಕೊಂಡು.
ನಾನ್ ಹಿಂಗೆ ಕಣಪ್ಪ ಅನ್ನೋದು. ಹ್ಮ್ ಆಕಿನ ಮಟ್ಟಿ ಬಾಗ್ಲಕ್ ಬರ್ಬಾರ್ದು ಅಷ್ಟೇ. ಹ್ಮ್ ನನ್ ಮಗನ್ ಏನಾರು ಹೆಚ್ಚು ಕಮ್ಮಿ ಅಲ್ಲಿ ಅವಳು ಮಾತ್ರ ಬರ್ಬಾರ್ದು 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 ಅಷ್ಟೇ.
ಅಯ್ಯೋ ರೀ, ನೀವ್ ಹೆಂಗಾರ ಜಗಳ ಮಾಡ್ಕೊಳ್ಳೋರಂತೆ, ನಾನು ನೀವ್ ಹೆಣ್ಮಗಿನ ಎತ್ಕೊಂಡ್ ಹೋಯ್ತೀನಿ ಮನೆಯಕ್ಕ. ಹಾ ನನ್ಗ ಇನ್ನ ಬದುಕವ, ನಾನು ಊರ್ಗ್ ಹೋಯ್ತೀನಿ ಕಣ.
ಏ ಲಕ್ಷ್ಮಿ, ನೀನ್ ಒಬ್ಳೆ ಹೆಂಗಿದ್ ಮಾಡ್ತಿ? ಇರು ನಾನು ಬರ್ತೀನಿ. ಹ್ಞೂ ಚೂರಿ ಇವನು ರೆಡ್ಡಿ ಅಣ್ಣ ಬಂದಿರ್ಬೇಕೇನೋ, ರೆಡ್ಡಿ ಅಣ್ಣ ಹೊರ್ಗಿರ್ಬೇಕು, ಹೇಳುವಂತ ನಡಿ. ಹ್ಞೂ ನಾನು ಬರ್ತೀನಿ, ಆಮ್ಯಾಕ ಸಂಜೆ ಮೇಲೆ ಬರ್ತೀನಿ ನಾನು. ಹ್ಞೂ ಇನ್ನ ಬದುಕವೆ ನನ್ಗ ಇದಕ್ಕೆಲ್ಲ ಅಡಕೆ ಗಿಡಕ್ಕೆಲ್ಲ ಔಷಧಿ ಹೊಡಿಬೇಕು, ನೀರ್ ಹಾಯಿಸ್ಬೇಕು, ಹಾ ಎಲ್ಲ ಜಗ್ಗಿ ಕೆಲಸವೇ ನಡಿ. ಸರಿ ಕಣವ ನಾನು ಬರ್ತೀನಿ, ನೀವಿರ್ರಿ. ಹ್ಞೂ ಇವನ್ ಬಂದವನಲ್ಲ ರೆಡ್ಡಿ ಬಂದವ್ ತಾನೆ?
ಹ್ಞೂ ಬಂದವ್ನೆ. ಅದೇನೋ ಡಾಕ್ಟರ್ ಹತ್ರ ಮಾತಾಡ್ತೀನಿ ಅಂತ ಹೋದ, ಇನ್ನ ಬಂದಿಲ್ಲ. ಹ್ಮ್ ಅಲ್ಲೇ ಕುಂತಾನ. ಹಾ ಬರ್ಬೋದೇನೋ.
ಈ ಅರ್ಚನಮ್ಮಂಗೆ ಯಾವಾಗ ಬುದ್ಧಿ ಬರುತ್ತೆ? ಮಗಳನ್ ಕರ್ಸುವಂತ ಆ ಹೆಣ್ಮಗ ಅಂದ್ರೆ ಕರ್ಸಲ್ಲ ಅಂತ. ಇಂಥವೆಲ್ಲ ನೋಡ್ಕೊಂಡು ನಿಂತ್ಕೋಬೇಕ, ನಡೀರಿ ಹೋಮಂತೆ.
ಅಲ್ಲ ಇವ್ರ ಗಂಡ ಕರ್ಕೊಂಬಂದ್ ಹಾಸ್ಪಿಟಲ್ ಸೇರ್ಸಿದ ತಕ್ಷಣ ಹೆಂಗಂದೋಯ್ತಾಳ ಹೋಗ್ಬೇಕಾರ. ಹಾ ಯಾವಾಗ ಬುದ್ಧಿ ಬರುತ್ತೋ ಬಿಡುತ್ತೋ ಅಂತೇಳಿ. ಈಕಿಗೆ ಯಾವಾಗ ಬುದ್ಧಿ ಬರುತ್ತ? ತನ್ನ ಮಕ್ಳೇ ತನ್ನ ಕರ್ಕ ಬರಕಿಲ್ಲ ನನ್ಗೆ ಹೇಳ್ತಾಳ. ಹ್ಮ್ ನೋಸುರ್ವಳ್ಳಿ.
ನಿಜ ಕಣತ್ತೆ, ನಿನ್ಗೆ ಯಾವಾಗ ಬುದ್ಧಿ ಬಂದ್ ಹಾಳಾಯ್ತಿಯೋ. ಹಾ ಬರೀ ಇದು ಗಂಡ್ ಮಕ್ಳು ಗಂಡ್ ಮಕ್ಳು ಗಂಡ್ ಮಕ್ಳು ಅಂತ ಸಾಯ್ತಿ. ಮಾಡು ಮಾಡು. ಹಾ ಮಗಿಗೆ ಏನಾರು ಕುಡಿಸ್ತಾ ತಿನ್ನಿಸ್ತಾ ಏನೇ ಮಾಡಿಸ್ತಾ ಇಲ್ವೋ?
ನಾನೇ ನೀನು ಅನ್ಕೊಂಬಿಟ್ಟು ಬೇ ನನ್ನ ಮೊಮ್ಮಗಂಗ ಆಗ್ಲೇ ಇಡ್ಲಿ ತಿನ್ಸ್ಕೊಂಡ್ ಕರ್ಕ ಬಂದಿದ್ದು. ಹಾ ಪದಮನ ಹೋಟ್ಲಾಗ ಊರಾಗಿ ಇಡ್ಲಿ ತಿನ್ಸಿ ಆಮ್ಯಾಗ ನಾನ್ ಬಂದಿದ್ದು. ಹಾ ರೆಡಿ ಜೊತೆಗ ನನ್ ಮೊಮ್ಮಗ ಚೆನ್ನಾಗಿರ್ಬೇಕಷ್ಟೇ.
ನೋಡಿ ವೀಕ್ಷಕರೇ, ಇಂಥವ್ರನ್ನ ಹೆಂಗ್ ಬದಲಿಸಕ್ಕಾಗುತ್ತೆ ಹೇಳ್ರಿ. ಹಾ ಮೊಮ್ಮಗನು ಮಾತ್ರ ಇಡ್ಲಿ ತಿನ್ಸ್ಕ ಕರ್ಕ ಬಂದವಳೆ. ಮೊಮ್ಮಗಳು ಏನ್ ಮಾಡಿತು, ಅದೇನ್ ಪಾಪ ಮಾಡಿತು ಮಗ ಅದು. ಹಾ ಹಾ ಹೆಣ್ಮಗಿನ ಮಂದಿ ಹತ್ರ ಕೊಟ್ಟು ಸಾಕು ಹಂಗಾಯ್ತು. ಮಂದಿ ಏನದ್ಕಿಂತ ಯಮ್ಮ ಲಕ್ಷ್ಮಕ್ಕನನ್ನ ತಾಯಿಗಿಂತ ಹೆಚ್ಚಾಗಿ ನೋಡ್ಕೊಂಡವಳು. ಹ್ಮ್ ಮಂದಿ ಅನ್ಬಾರ್ದು ಆಕೀಗ. ಆ ಯಮ್ಮನ್ ಕೈಯಾಗ ಕೊಟ್ಟಿನಿ. ಹ್ಮ್ ಆದ್ರೂ ಮಂದಿ ಅಂತಾರೆ ತಾನೇ ಅನ್ನೋದು ಇವ್ರಾದ್ರು. ಹ್ಮ್ ನೋಡ್ರಿ, ನಾನ್ ಮಗಳು ನಾಲ್ ಕೊಟ್ಟಿ ತಿನ್ಸದಂತೆ, ಇವ್ರು ಇಡ್ಲಿ ತಿನ್ಸ ಕರ್ಕ ಬಂದವ್ರಂತೆ.
ಯಾಕವ ಈಟೊಂದ್ ಆರಾಮಾಗಿದ್ದಿ, ಮಕ ಸಪ್ಪು ಮಾಡ್ಕೊಂಡು ಇದು ಪ್ರಾಣ ಮಾಡ್ಕೊಂಡು ಯಾಕವ ಏನಾಯ್ತವ? ನನ್ನಿಂದ ಏನಾದ್ರು ತಪ್ಪಾಯ್ತವ?
ಅಲ್ಲ ಕಣಲ್ಲ, ಯಾವ ಎಂಟ್ರನ್ ಕರ್ಕ ಬಂದಿದ್ದಿಲ್ಲ ಏನ್ರ ಆಗೋಕ? ಹಾ ಅವಳ ಏನಾರು ಒಂದ್ ಬದುಕ್ ಮಾಡ್ತಾಳಲ್ಲ, ಪಾತ್ರೆ ತೊಳಿ ಅಂದ್ರ ನನ್ ಲಂಗ ಹಾಳಾಗುತ್ತೆ ಅಂತಳ. ಏನ್ ಏಲಾಗುತ್ತೋ ಹಾಳಾಗುತ್ತೋ ಏನ್ ಹಾಳಾಗ್ ಬಿದ್ದೋಯ್ತಾಳ ಕಾಣಿ.
ಮನ ಜಡ್ಡು, ನಮ್ದಕ್ಕೆ ಪಿಗ್ಗೆ ಬಿರಿಯಾನಿ ತಿನ್ಬೇಕು ಅನಿಸ್ತಿದೆ, ನಮ್ಮನ್ನ ಕರ್ಕೊಂಡು ಹೋಗ್ತೀರಾ?
ಏನಲ್ಲ ಅನ್ನಕತ್ತಿರೋದು ಯಾವ ಬಿರಿಯಾನಿನಲ್ಲ ಏನ್ಲ ಅನ್ಲಲ್ಲ, ಅದೇನ್ ಚಿಕ್ಕೆ ಬಿರಿಯಾನಿ ಚಿಕನ್ ಏನ ತಿಕ್ಕೆ ಬಿರಿಯಾನಿ ಅಂತಾಳ ಏನ್ಲ ಅದು ಏನಲ್ಲ ಹಂಗಂದ್ರ? ಆಂಟಿ ಒಂಚೂರು ಎಪ್ಪಾಕಕ್ಕ ಮೊಸರು ಕೊಡ್ಬೇಕಂತ. ಹಾ ನಮ್ಮವ್ವ ಹೇಳ್ ಕಳ್ಸೋಳ.
ಅದು ಚಿಕ್ಕೆ ಬಿರಿಯಾನಿ ಅಲ್ಲ, ಪಿಗ್ಗೆ ಬಿರಿಯಾನಿ, ಪಿಗ್ಗೆ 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 ಬಿರಿಯಾನಿ.
ಅಲ್ಲ ಮೊದ್ಲೇ ಮಲ್ಲಿಕಮ್ಮ ಹಂದಿ ಕುಯ್ಯೋರ್ನ ನೋಡಿದ್ರೆ ಓಡ್ತಾಳ, ಹಂದಿ ತಿನ್ನೋರ್ ಹತ್ರಕ್ ಹೋಗೋದೇ ಇಲ್ಲ. ಅವ್ರ ಮಗನ ಹೆಂಡ್ತಿ ಹಾ ಹಂದಿ ತಿನ್ನಕೋಮ ಅಂತ ಕ- ಹಂದಿ ಬಿರಿಯಾನಿ ತಿನ್ನಕೋಮ ಅಂತ ಕೇಳಕತ್ತಾಳ. ಇವಾಗ ಐತಿ, ಇವಾಗ ಚೆನ್ನಾಗೈತಿ, ಇವಾಗ ಚೆನ್ನಾಗೈತಿ. ಏನಲ್ಲ ಏನಲ್ಲ ಅವಳು ತಿಕ್ಕೆ ತಿಕ್ಕೆ ಬಿರಿಯಾನಿ ತಿಕ್ಕೆ ಬಿರಿಯಾನಿ ಅಂತಳಲ್ಲ, ಏನಲ್ಲ ಅದು ಹಂಗಂದ್ರ ಏನಲ್ಲ?
ಅದು ಅದು ಯವ್ವ ಚಿಕನ್ ಚಿಕನ್ ಬಿರಿಯಾನಿ ತಿನ್ನಕೋಮ ಅಂತ ಕೇಳಕತ್ತಾಳ. ಚಿಕನ್ ಚಿಕನ್ ಆ ಚಿಕನ್ ಕೋಳಿ ಚಿಕನ್ ಅದನ್ನ ಚಿಕ್ಕೆ ಬಿರಿಯಾನಿ ಅಂತಾರೆ ಅವ್ವ, ಆ, ಅದನ್ನ ತಿನ್ನಕೋಮ ಅನ್ನಕತ್ತಾಳ. ಅಯ್ಯ ಅಯ್ಯ ಸುಂದ್ರ ಬಂದ ನೋಡ್ರಿ, ಸುಂದ್ರ ಬಂದ, ಸುಂದ್ರ ಬಂದ, ನನ್ನ ನೋಡ್ರಿ ನನ್ನ ನೋಡ್ರಿ, ನಾನ್ ಬಹಳ ದಿನದಿಂದ ಬಂದಿದ್ದಿಲ್ಲ, ಅದಕ್ಕ ಇನ್ ಮ್ಯಾಗ ಎರಡು ವಿಡಿಯೋ ನಾನ್ ಬಂದ ಬರ್ತೀನಿ ನೋಡ್ರಿ ನೋಡ್ರಿ ನೋಡ್ರಿ, ನಾನ್ ಬಂದಿನಿ ನೋಡ್ರಿ.
ಮನದದು ನಮ್ದಕ್ಕೆ ಪಿಗ್ಗೆ ಬಿರಿಯಾನಿ ತಿನ್ನಕ್ಕೆ ಹೋಗ್ಬೇಕು. ಬಚ್ಚಿಯ ಬಲ್ಲಲ್ಲ, ನಮ್ದಕ್ಕೆ ಹೋಗ್ಲೇ ಹೋಗ್ಬಿಡ್ಲಾ? ನಮ್ದಕ್ಕೆ ಪಿಗ್ಗೆ ಬಿರಿಯಾನಿ ಬೇಕು.
ಇವಳು ಏನಪ್ಪ ಪಿಗ್ಗು ಪಿಗ್ಗು ಒಂದು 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 ಇವ್ರಿಬ್ರು ಹೇಳಿ ನನ್ಗ ಹೊಸ ತರ ಅವಳಲ್ಲಪ್ಪ, ಏನಪ್ಪ ಮಾಡುದು? ಆ ಏನು ಒಂದು ಅರ್ಥನೇ ಆಯ್ತಿಲ್ವಲ್ಲಪ್ಪ ನನ್ಗ, ಏನ್ ಮಾಡುದು, ಹೆಂಗ ತಪ್ಪಿಸ್ಕೊಳದಿದ್ರಿಂದ?
ಲೋ ಅಷ್ಟೊತ್ತಿಂದ ಏನೆಲ್ಲ ಹೇಳಕತ್ತಿರೋದು? ಲೇ ಜಯಲಕ್ಷ್ಮಿ, ಇದು ಜಯರವೇಣಿ, ಏನಮ್ಮಿ ಅವಳು ಹೇಳಕತ್ತಿರೋದು? ಅದೇನೋ ತಿಕ್ಕಿ ತಿಕ್ಕಿ ಅನ್ನಕತ್ತಾಳ, ಅದು ಚಿಕನ್ ಅಲ್ಲ ಅನ್ನೋದು ನನಗೂ ಗೊತ್ತೈತೈತಿ. ಏನ್ ಕೇಳಕತ್ತಾಳ ಅವಳು?
ಅದು ಯವ್ವ ಚಿಕನೆ ಕಣವ, ಚಿಕನೆ ಕಣವ.
ಅಚ್ಚಜೋ, ಅದು ಚಿಚ ಹಲ್ಲ ಪಿಗ್ ಪಿಗ್ಗೆ ಬಿರಿಯಾನಿ. ನಮ್ ಜಿಕ್ಕೆ ಪಿಗ್ಗೆ ಬಿರಿಯಾನಿ ತಿನ್ಬೇಕು ಅಂತ ಅನ್ನಿಸ್ತಾ ಇದೆ. ನಮ್ ಜಿಕ್ಕೆ ಮಗನ ಕರ್ಕೊಂಡು ಹೋಗ್ತೀನಿ.
ಅಯ್ಯೋ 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 ಮಲ್ಲಿಕಮ್ಮ, ಅವ್ನು ಅವಳು ಹೇಳಕತ್ತಿರೋದು ಪಿಗ್ಗು ಪಿಗ್ಗು ಹಂದಿ ಬಿರಿಯಾನಿ ಹಂದಿ ಬಿರಿಯಾನಿ ಕೇಳಕತ್ತಾಳ ನಿನ್ ಸೊಸೆ. ಹಾ ಹಂದಿ ಮಾಂಸ ಕೇಳ್ತಾಳೆ. ಲೋ ಮನೋಜ, ಆಕಿ ಏನೆಲ್ಲ ಕೇಳ್ತಿರೋದು ಹಂದಿ ಮಾಂಸನೆಲ್ಲ? ಯಪ್ಪ ಭಗವಂತ, ನನ್ ಮನೆ ಕುಟ್ಟೋಗ್ಬಿಡ್ತಲ್ಲಪ್ಪ ಇಂತ ಮನೆಯಲ್ಲಿ ಕರ್ಕೊಂಬಂದು. ಯವ್ವ ನನ್ ಗೊಟ್ಟ ನೆಮ್ಮದಿ ಕೊಡ್ಲಿಲ್ವಲ್ಲಪ್ಪ ನನ್ ಮಗ ನನ್ಗ. ಅಯ್ಯೋ ಭಗವಂತ, ಅಯ್ಯಯ್ಯೋ ಇಂಥ ಮಗನ್ ಎತ್ತಿ ನಾನು ಏನ್ ಸುಖ ಕಂಡಪ್ಪ, ನಂಗಿನ್ನ ಅಂತ ಮಗ ಬೇಡಪ್ಪ. ಇವಳು ಹಂದಿ ಬಿರಿಯಾನಿ ತಿನ್ನಕ್ ಹೋಯ್ತಾಳಂತ ತೂ ಎಸ್ಕೆಟ್ಟೋಳೆ. ಅದು ಹೇಳ್ತೀನು ಅದು ಹೇಳ್ತೀನಿ ನೀನು ಹೇಳ್ತೀನಿ ತೂ ಲೋಪರ್ ಮುಂಡೆ. ಯವ್ವ ನನ್ ಹೊಟ್ಟೆ ಭಯ ಐತೈತಲ್ಲಪ್ಪ, ಇವಳು ಹಂದಿ ಬಿರಿಯಾನಿ ತಿಂತಾಳಂತಲ್ಲಪ್ಪ. ಅಯ್ಯಯ್ಯೋ ಅಯ್ಯಯ್ಯೋ
ಅವ್ವ ಅವಳು ಆಗಾಗ ತಿಂತಾಳೆ ಕವ, ದಿನ ತಿನ್ನಕಿಲ್ಲ ಅವಳು, ಆಗಾಗ ತಿಂತಾಳೆ ಆಟಿಯೇ. ಯವ್ವ ಯವ್ವ ಯವ್ವ, ಎದಕ್ಕೆ ಒದ್ದೆ ಎದಕ್ಕೆ ಒದ್ದೆ ನನ್ಗ? ಆ ಎಂಟಿ ಆಗಳ ಮುಂದೆ ಹಿಂಗ್ ಗೊತ್ರ ಅವಮಾನ ಆಗಕ್ಕಿಲ್ವೇನೆ ನಿನ್ ಮಗು ಗೆಲ್ವೇನೆ ಯವ್ವ ಅವಮಾನ ಆಗುದು? ಯಪ್ಪ ಯಪ್ಪ, ನಮ್ಮ ಅವ್ವ ಹೆಂಗ್ ಗೊತ್ತಲಪ್ಪ, ನನ್ನ ಅಂಡೋಯ್ತಲ್ಲೋ ಮಾರೈತಿ.
ಓ ಭಗವಂತ, ನನ್ ಮಗಂಗ ಮದ್ವೆ ಆಗೋಳು ರಾಣಿ ತರ ಇರ್ಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಕೋಟಿ ಕನ್ಸ್ ಕಟ್ಟಿದ್ನಲ್ಲಪ್ಪ. ಆ ಹಂದಿ ತಿನ್ನೋಳಾಗಿರ್ಬೇಕು, ಮೊಸಳು ತಿನ್ನೋಳಾಗಿರ್ಬೇಕು, ಹಾವು ತಿನ್ನೋಳಾಗಿರ್ಬೇಕು ಅಂತ ನಾನ್ ಕಂಡಿರ್ಲಿಲ್ವಲ್ಲಪ್ಪ ಕನ್ಸು. ಅಂತ ಸೊಸೆನೆ ಯಾಕಪ್ಪ ನನ್ನ ಅತ್ತಿ ಬಾಗ್ಲು ಕಳಿಸ್ದೆ? ಅಯ್ಯೋ ನಮ್ ಕರ್ನಾಟಕದ ಹುಡುಗಿ ಯಾವ ಸಿಗ್ಲಿಲ್ವೇ ಇವಕ? ಹಾ ಯಾವ ಜಾತಿ ಪಾತಿ ಏನು ನೋಡ್ತಿದ್ದಿಲ್ಲ ನಾನು, ಸುಮ್ನೆ ಕರ್ಕೊಂಡ್ ಬಂದ್ಬಿಟ್ಟಿದ್ರೆ ಆಯ್ತಿತ್ತಲ್ಲ ಭಗವಂತ. ಅದೇ ಅವಳ ನೋಡಿ ಯಾಕ ಕರ್ಕೊಂಡ್ ಬಂದ್ಬಿಟ್ಟು ಆ ಅವಳು ಅಂದಿದ್ದೆ ಅದೇನೋ ಇದು ಏನೋ ಪುಗ್ಗೋ ಪುಗ್ಗೋ ಅದೇನೋ ತಿಕ್ಕನ ಪಕ್ಕನ ಒಂದಲ್ಲ ಏನದು, ಹಾ ಏನೋ ಅದನ್ನ ತಿನ್ನ ಕರ್ಕೊಯ್ತೀನಿ ಅಂದಲ್ಲಪ್ಪ ಈಕಿ. ಇವನು ಹೇಳ್ದಂಗ ಬಿಡ್ದಂಗ ಕರ್ಕೊ ಹೋಯ್ತಿದ್ನ, ಇವನು ಒಳೊಳಗೆ ಮಾಡ್ತಿದ್ನಲ್ಲಪ್ಪ ಇವನು. ನನ್ ಗುಳ್ಗಾಲಿಲ್ಲೋ ಭಗವಂತ, ನನ್ ದೇವ್ರ ಪೂಜೆ ದಿಂಡು ಸಲ್ಲಿಸ್ತೀನಿ ನಿನ್ಗೆ ಏನಪ್ಪ ಬಂತು, ಇವ್ನು ಹಂದಿ ತಿಂತಾನಂತಲ್ಲಪ್ಪ, ಆಕೆ ಸವಾಸ ಮಾಡಿ ಇವನು ಅಲ್ಕಟ್ ನನ್ ಮಗ ಆಗವ್ನೆ.
ಯವ್ವ ಯವ್ವ ಯವ್ವ, ಅಪ್ರೂಪಕ್ಕೊಂದ್ಸರಿ ತಿಂತಾಳೆ, ದಿನ ತಿನ್ನಕಿಲ್ಲೇ, ತಿಂಗಳಾದ ಎರಡ್ ಸಾರಿ ಒಂದ್ಸರಿ ತಿಂತಾಳೆ ಅಷ್ಟೇ ಕಣೆ ಯವ್ವ, ಒಳ್ಳೊಳ್ಳೆ ಕಣೆ ಯವ್ವ ಅವಳು.
ಅಯ್ಯೋ ಮಿಂಡ್ರು ಬಿಡ್ತಾನೆ, ಇನ್ನೊಂದ್ಸಲ ಹಂದಿ ಅಂದ್ರೆ ಚಪ್ಪಲ್ ಚಪ್ಪಲ್ ತಕೊಂಡ್ ಹೊಡ್ದು ಬಿಡ್ತೀರಿ ಬೋಳಿ ಮಗನ. ಹಾ ಒಂದ್ಸರ್ ತಿಂದ್ರೇನು ಏಳ್ ತಿಂದ್ರೆ ಅದೇನೋ ಅಂತಾರಲ್ಲ, ಇಷ್ಟ್ ತಿಂದ್ರು ತಿಂದಂಗೆ ಅದೇನೋ ಆನೆ ಕದ್ರು ಕಲ್ರಿ ಇರ್ಬೇಕಾದ್ರು ಕಲ್ರಿ, ಈಟ್ ತಿಂದ್ರು ತಿಂದಂಗೆ ಇಷ್ಟ್ ತಿಂದ್ರು ತಿಂದಂಗೆ ಅಂತವ್ರನ್ನೆಲ್ಲ ಅಡ್ಡಿಯ ಕರ್ಕೊಂಡ್ ಬಂದ್ಬಿಟ್ಟು ನನ್ ಸಂಸ್ಕಾರ ಎಲ್ಲ ಹಾಳ್ ಮಾಡ್ಬಿಟ್ಟಲ್ಲೋ. ಊರಾಗ ಮಂದಿ ಜೊತೆ ನಾನು ಮಾತಾಡ್ದೆ ನಂಗ್ ಮಾಡ್ಬಿಟ್ಟಲ್ಲೋ ಮನೆಯಾಳ. ಯವ್ವ ನಾನು ಒಟ್ಟ ಇರಕಿಲ್ಲ, ಯಾವ್ದಾರ ಅನಾಥಾಶ್ರಮಕ್ಕೆ ಸೇರ್ಕೊಂಡ್ಬಿಡ್ತೀನಿ ನಾನು, ಹೋಗ್ಬಿಡ್ತೀನಿ ಕಲ ಹೋಗ್ಬಿಡ್ತೀನಿ, ನಾನು ಇಲ್ಲಿ ಇರಕಿಲ್ಲ ಇರಕಿಲ್ಲ.
ಏ ಮಲ್ಲಿಕಮ್ಮ, ನೀನ್ ಯಾಕೆ ಅನಾಥಾಶ್ರಮಕ್ಕೆ ಸೇರ್ಕಂತಿ? ನೀನ್ ಒಂದೇ ಒಂದ್ ಫೋನ್ ಹಚ್ಚು, ಅವರೇ ಬಂದ್ ಕರ್ಕೊ ಹೋಗ್ಬಿಡ್ತಾರೆ. ನೀನ್ ಯಾಕೆ ಅಷ್ಟೊಂದ್ ಅವಸರ ಮಾಡ್ಕಂತಿ? ನನ್ ಮಗ ಹಿಂಗೆ ಚೀನಾ ಹುಡ್ಗಿನ್ ಕರ್ಕೊಂಬಂದವನೆ, ನಂಗ ಹಣ ಆಸ್ತಿ ಏನು ಇಲ್ಲ, ನನ್ ಮಗ ಇಲ್ಲ, ನನ್ ಮಗ ಸತ್ತಂಗ ಅಂತ ಅಂದ್ಬಿಡು, ಅವರೇ ಬಂದೆ ತಕೊಂಡ್ ಹೋಗ್ಬಿಡ್ತಾರೆ ನಿನ್ನ.
ನಿನ್ ಮುಸುಡಿಗ ಸ್ಟಾಕ ಇವನೊಬ್ಬ ಬತ್ತಾನ ಅಲ್ಲಿ ಕಿರ್ಕಂದ್ ಅಲ್ಲಿ ಕಿರ್ಕಂದ್ ಅಲ್ಲಿ ಕಿರ್ಕಂದ್ ಮುಚ್ಕೊಂಡ್ ನಿಂತ್ಕಲ್ಲ ಯಾವ ನಾನು ಅನಾಥಾಶ್ರಮಕ್ಕೆ ಹೋಯ್ತೀನಿ ಅಂತ ಯಾರು ಹೋಗ್ಬಿಡ್ತಾರಲ್ಲ. ಹಾ ನನ್ಗೇನ್ ಮಗಿಲ್ಲೇನ, ನನ್ ಮಗನ್ ಒಳ್ಳೆ ಹೆಂಡ್ತಿ ತತ್ತೀನಿ ಅಂತ ಆಸೆ ಆಗಿದ್ನಲ್ಲಪ್ಪೋ, ಇಂತ ಹೆಂಡ್ತಿನ ಮಟ್ಟಿ ಹಾಕೋತಾಳ ಅಂತ ನಾನ್ ಅನ್ಕೊಂಡಿದ್ದಿಲ್ಲಲ್ಲಪ್ಪೋ. ಅಯ್ಯೋ ಭಗವಂತ, ಯಾಕಪ್ಪ ಇಂತ ಶಿಕ್ಷೆ ಕೊಟ್ಟೆ ನನ್ಗ? ಅಲ್ಲ ಪಿಗ್ಗನ್ ಮಾಂಸ ಅಂತ ಹೇಳ್ತಾವಳ ಅವಳು, ಇವನ್ ಏನು ಅಂತ ಹೇಳ್ದಂಗ ಯಾಮರ್ಸ್ತಾ ಸರಿಯಾಗಿ ಓದಿಸ್ಕಂದ. ಹ್ಮ್ ಅದೇನು ಅಂತಾರಲ್ಲ, ನಮ್ ರಾಜ್ಯದ ಬಿಟ್ಟು ಬೇರೆ ರಾಜ್ಯದವು ಬೇರೆ ದೇಶದವು ಕಟ್ಕೊಂಬಂದ್ರೆ ಹಿಂಗೆ ಆಗೋದು. ಹಾ ಅರ್ಥ ಆಗೋಕಿಲ್ಲ ಬುರ್ತ ಆಗೋಕಿಲ್ಲ, ಎಲ್ಲ ಹಿಂಗ್ ಕಟ್ಕೊಂಬಂದ್ರೆ ಇದೇ ಗೋಳು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.